ಸರ್, ಏನು ಸರ್ ನಿಮ್ಮ ಸಿನಿಮಾ ಕ್ಲೈಮ್ಯಾಕ್ಸ್ ಬೇರೆ ಲೆವೆಲ್ ಇದೆ ಸರ್, ನೋಡೋಕ್ಕೆ ಎರಡು ಕಣ್ಣು ಸಾಲದು.
ಬಡವ್ರ ಮಕ್ಕಳನ್ನ ಬೆಳಿಬೇಕು ಬೆಳಿಬೇಕು ಬೆಳಿಬೇಕಂತ ಯಾರು ಕೈ ಹಿಡ್ದು ಮುಂದೆ ಬೆಳೆಸಲ್ಲ. ಇವರು ಕೈ ಹಿಡಿದು ಮುಂದೆ ಬೆಳ್ಸಕ್ಕೆ ರೆಡಿಯಾಗಿ ನಿಂತಿದ್ದಾರೆ, ಇವತ್ತು ಬೆಳೆಸ್ತಿದ್ದಾರೆ.
ಮತ್ತೆ ತಪ್ಪು ಮಾಡಿದ್ರೆ ಜಿಂಕೆ ಹುಲಿ ಕತೆ ಹೇಳಕ್ಕೆ ನಾನಿರ್ತೀನಿ, ಕತೆ ಕೇಳಕ್ಕೆ ನೀನು.
ನಾರ್ಮಲ್ ಸಿನಿಮಾ ಮಾಡೋದು ಈಸಿ, ರೌಡಿಸಮ್ಮು, ಆರ್ ಮತ್ತೊಂದು, ಇದು ಪಕ್ಕ ಒಂದು ಫಾರೆಸ್ಟ್ ಬೇಸ್ ಕಂಟೆಂಟು.
ಅರ್ಥ ಮಾಡ್ಕೋತೀರಾ? ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾಗಳು ಕೊಟ್ಟರೆ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ ಕನ್ನಡ ಸಿನಿಮಾಗೆ ಅನ್ನೋದಕ್ಕೆ ನಮ್ಮ ಕೋರನೇ ಸಾಕ್ಷಿ.
ಸರ್, ಚಿತ್ರ ಇದು ಸಂದೇಶ ಏನು ಕೊಡೋಕೆ ಹೋಗ್ತಾ ಒಂದು ಪಕ್ಕ ಕಮರ್ಷಿಯಲ್ ಮೂವಿ. ಇದು ಒಂದು ಫ್ಯಾಮಿಲಿ ನೋಡೋಂಥ ಒಂದು ಸಿನಿಮಾ. ಒಂದು ಆದಿವಾಸಿ ಬುಡಕಟ್ಟ ಜನಾಂಗದ ಒಂದು ಪಕ್ಕ ಒಂದು ಲೈನ್ ತಗೊಂಡು ಒಂದು ಪಕ್ಕ ಒಂದು ಕಮರ್ಷಿಯಲ್ ಮಾಡಿದ್ದೀವಿ. ಯಾಕಂದರೆ ನಾರ್ಮಲ್ ಸಿನಿಮಾ ಮಾಡೋದು ಈಸಿ, ರೌಡಿಸಮ್ಮು, ಆರ್ ಮತ್ತೊಂದು, ಇದು ಪಕ್ಕ ಒಂದು ಫಾರೆಸ್ಟ್ ಬೇಸ್ ಕಂಟೆಂಟು. ಎಲ್ಲ ನಾವು ಕಾಡಲ್ಲೇ ಶೂಟ್ ಮಾಡಿರೋದು. ಹೊರನಾಡು, ಶೃಂಗೇರಿ, ಕಳಸ, ನಮ್ಮ ಮಂಗಳೂರು, ಉಡುಪಿ, ಕುಂದಾಪುರ. ಸೊ ಈ ಥರ ಒಂದು ಕಂಟೆಂಟ್ ಬೇಸು, ಈ ಥರ ಕತೆ ಬಂದೇ ಇಲ್ಲ, ಆಯಿತಾ? ಸೊ ಹಾಗಾಗಿ ಇದಕ್ಕೆ ನಮ್ಮ ಹೊಟ್ಟೆಸ್ರಿ ಡೈರೆಕ್ಷನ್ ಮಾಡಿದ್ದಾರೆ, ತುಂಬ ಅದ್ಭುತ ಮಾಡಿದ್ದಾರೆ. ನಿಮಗೆ ಗೊತ್ತು, ಹಿಂದೆ ಹೊಟ್ಟೆ ಲವ್ you 100 days hit cinema ಕೊಟ್ಟಿದ್ದರು. ಈಗ ಸುನಾಮಿ ಕಿಟ್ಟಿಗೆ ಇಟ್ಕೊಟ್ಬಿಟ್ಟಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಫುಲ್ಲು ಸಕ್ಸಸ್ಫುಲ್ ಆಗಿ ಸಿನಿಮಾ ಎಲ್ಲ ಕಡೆ ಭರ್ಜರಿಯಾಗಿ ಓಡ್ತಾ ಇದೆ, ಆಯಿತಾ? ನನಗೆ ಒಂದು ಖುಷಿ ಏನಪ್ಪ, ಇಂಥರ ಒಂದು ಒಳ್ಳೆ ಹಳ್ಳಿಯಿಂದ ಬಂದಂಥ ಪ್ರತಿಭೆಗೆ ಇವತ್ತು ಜನ ಇಷ್ಟೊಂದು ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ನೀವು ನೋಡಿ, ಹುಬ್ಳಿ, ಬೆಳಗಾಮು, ರಾಯಚೂರು, ಬಿಜಾಪುರ, ನಮ್ಮ ಮಂಡ್ಯ, ಮೈಸೂರು ಎಲ್ಲ ಕಡೆ ಹೌಸ್ಫುಲ್ಲು. ಟಿಕೆಟ್ಗಳು ಸಿಗ್ತಲ್ಲ, ಹುಡುಗರು ಫೋನ್ ಮಾಡ್ತಾರೆ. ಸೊ ಆ ಮಟ್ಟಕ್ಕೆ ಕಿತ್ಕೊಂಡು ಹೋಗ್ತಾ ಇದೆ. ಇವತ್ತು ನಾವು ಎಲ್ಲ ಒಂದಷ್ಟು ತಂಡ ನಮ್ಮ ಆನಂದ್ ಅವರ ನೇತೃತ್ವದಲ್ಲಿ ಕೃಷ್ಣ ಥಿಯೇಟ್ರಿಗೆ ಬಂದಿದ್ದೀವಿ. ಇಲ್ಲಿ ಬಂದಾಗ ಎಲ್ಲ ಪಾಪ ಇನ್ನೂ ಒಳಗಡೆ ಫುಲ್ ಜನ ಸಿನಿಮಾ ನೋಡ್ತಾರೆ, ತುಂಬ ಖುಷಿ ಆಯಿತು, ಒಳ್ಳೆ welcome ಮಾಡಿದ್ದಾರೆ. ಸೊ ಇದೇ ಥರ ಇಡೀ ಕರ್ನಾಟಕ ರಾಜ್ಯದಿಂದ ಬಂದು ಕೋರ ಸಿನಿಮಾಗೆ ಆಶೀರ್ವಾದ ಮಾಡಿ. ಎಲ್ಲರೂ ಹೇಳೋದಿಷ್ಟೇ ಸರ್, ಏನು ಸರ್ ನಿಮ್ಮ ಸಿನಿಮಾ ಕ್ಲೈಮ್ಯಾಕ್ಸ್ ಬೇರೆ ಲೆವೆಲ್ ಇದೆ ಸರ್, ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೀವು ಮಾಡಿರೋ ಖರ್ಚು, ಆ ಸೆಟ್ ವರ್ಕು, ಒಂದು ಯಾವುದೋ ಒಂದು ತೆಲುಗು ತಮಿಳ್ ಸಿನಿಮಾ ನೋಡಿದ್ರೆ ನಮ್ಮ ಫೀಲ್ ಇದೆ, ಆ ಮಟ್ಟಕ್ಕೆ ಮಾಡಿದೆ ಸರ್ ಅಂತೇಳಿ ಎಲ್ಲ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಮಗೆ ತುಂಬ ಖುಷಿಯಾಗಿದೆ. ಇವತ್ತು ಇಡೀ ಕೋರ ಸಿನಿಮಾ ತಂಡನ ಒಂದು ರೀತಿಲಿ ಸಕ್ಸಸ್ಫುಲ್ ಆಗಿ ಹೋಗ್ತಾ ಜನ ಆಶೀರ್ವಾದ ಮಾಡಿದ್ದಾರೆ ಸರ್. ಈಗ ಆಲ್ರೆಡಿ ನಾನು 15 ವರ್ಷದಿಂದ ಸಿನಿಮಾ ರಂಗದಲ್ಲಿ ಇದ್ದೀನಿ. ಮುಂದೆ ಸ್ಲಮ್ ಅಂತ, ಹಿಂದೆ ಸ್ಲಮ್ ಅಂತ ಒಂದು ಸಿನಿಮಾ ಮಾಡಿದ್ದೆ ನಾನು ಹೀರೋ ಆಗಿ. ಅದಾದಮೇಲೆ ಸುಮಾರು ಸಿನಿಮಾಗಳ ಒಂದು ಪಾತ್ರಗಳನ್ನ ಮಾಡ್ಕೊಂಬಂದಿದ್ದೀನಿ. ಸೊ ಇದರಲ್ಲಿ ನಾನು ಒಂದು ಹಳ್ಳಿ ಪ್ರತಿಭೆ, ಯಾಕಂದರೆ ಸುನಾಮಿ ಕಿಟ್ಟಿ ನಿಮ್ಗೆ ಗೊತ್ತು, ಬಿಗ್ ಬಾಸಲ್ಲಿ ಹೋದಂಥ ಸಂದರ್ಭದಲ್ಲಿ ಆಗಿರ್ಬೋದು, ಇಂಡಿಯನ್ಸಲ್ಲಿ ಗೆದ್ದಾಗ ಕೋಟ್ಯಾಂತರ ಜನ ಅಭಿಮಾನ ಮನೆ ಗೆದ್ದಂಥ ಒಬ್ಬ ಹುಡುಗ, ಹಳ್ಳಿಯಿಂದ ಬಂದಂಥ ಹುಡುಗ ಈ ಮಟ್ಟಕ್ಕೆ ಮಾಡೋಂಥ. ಸೊ ನನಗೊಂದು ಅನ್ನಿಸ್ತು, ನಾವು ಹೀರೋ ಮಾಡ್ತೀವಿ, ದುಡ್ಡಿರೋರು ಹೀರೋ ಮಕ್ಕಳನ್ನ ಹೀರೋ ಮಾಡ್ತಾರೆ, ರಾಜಕಾರಣಿ ಮಕ್ಕಳನ್ನ ರಾಜಕಾರಣ ಮಾಡ್ತಾರೆ. ಹಳ್ಳಿಯಿಂದ ಬಂದಂಥ ಒಬ್ಬ ಬಡ ಹುಡುಗನ ಹೀರೋ ಮಾಡಿದ್ದೀವಲ್ಲ, ಸೊ ಆ ಒಂದು ಚಾಲೆಂಜ್ ತಗೊಂಡು ಕೋರ ಸಿನಿಮಾದಲ್ಲಿ ಕಿಟ್ಟಿನ ನಾನು ಹೀರೋ ಮಾಡಿದ್ದೀನಿ ಸರ್.
ಸಿನಿ ಪ್ರೇಕ್ಷಕರಿಗೆ ಏನು ಹೇಳ್ತೀರಿ ಸರ್?
ಸರ್, ತುಂಬ ಖುಷಿ, ತುಂಬ ಸಕ್ಸಸ್ಫುಲ್ಲಾಗಿ ಓಡ್ತಾ ಇದೆ, ತುಂಬ ಹ್ಯಾಪಿ ಇದೆ. ನನಗಂತೂ ಹಾಕಿರೋ ದುಡ್ಡು ಬಂದಿದೆ ಆಲ್ರೆಡಿ, ನಾನು ಸೇಫಲ್ಲಿ ಇದ್ದೀನಿ, ನನಗೇನು ಸಮಸ್ಯೆ ಇಲ್ಲ. ನಿಜಲ್ಲೂ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಡಗು ಸುನಾಮಿ ಕಿಟ್ಟಿ ಮಾತಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ, ರಾಜ್ಯಾದ್ಯಂತ ಎಲ್ಲ ಕಡೆ ಕೋರಾ ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ಪಾಸಿಟಿವ್ ಇದೆ. ಎಲ್ಲ ಥಿಯೇಟ್ರುಗಳಲ್ಲೂ ಜನ ಹೋಗಿ ಒಂದು ನಮ್ಮ ಸಿನಿಮಾನ ನೋಡ್ತಿದ್ದಾರೆ.
ಏನಕ್ಕೆ ಅಂದರೆ ಸಿನಿಮಾ ನೋಡಬೇಕು, ಒಳ್ಳೆ ಕಂಟೆಂಟ್ ಇರೋಂಥ ಸಿನಿಮಾಗಳು ಕೊಟ್ಟರೆ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ ಕನ್ನಡ ಸಿನಿಮಾಗೆ ಅನ್ನೋದಕ್ಕೆ ನಮ್ಮ ಕೋರನೇ ಸಾಕ್ಷಿ. ಕೋರ ಸಿನಿಮಾನ ಒಳ್ಳೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಇದಕ್ಕೆ ಡೈರೆಕ್ಟ್ರು ಮತ್ತು ಒರಟಶ್ರೀ ಅವರು ಅದ್ಭುತವಾಗಿ ಒಂದು ಮಾಡಿದ್ದಾರೆ. ಅದಕ್ಕೆ ಮುಂಚೆ ಒರಟಾಶ್ರೀ ಅಂತ ಮಾಡಿ ಒರಟ ಮಾಡಿದರು. ಒರಟಾದ್ಮೇಲೆ ನಮ್ಮ ಕೋರ ಮಾಡಿದ್ದಾರೆ. ಅದ್ಭುತವಾಗಿ ಒಂದು ಕತೆ, ಸ್ಕ್ರೀನ್ ಪ್ಲೇ ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಈ ಪ್ರೊಡಕ್ಷನಲ್ಲಿ ಹೌಸಲ್ಲಿ ಕೆಲಸ ಮಾಡಿದ್ದು ತುಂಬ ಖುಷಿ ಇದೆ. ಮೂರ್ತಣ್ಣವ್ರ ಜೊತೆ ಕೆಲಸ ಮಾಡಿದ್ದು, ಅವರು ಒಂದು ಒಳ್ಳೆ ಅದು ಎಲ್ಲರೂ ಹೇಳ್ತಾರೆ ಬಾಯ್ಲಿ, ಬಡವ್ರ ಮಕ್ಕಳನ್ನ ಬೆಳಿಬೇಕು ಬೆಳಿಬೇಕು ಬೆಳಿಬೇಕಂತ. ಯಾರು ಕೈ ಹಿಡ್ದು ಮುಂದೆ ಬೆಳೆಸಲ್ಲ. ಇವರು ಕೈ ಹಿಡಿದು ಮುಂದೆ ಬೆಳ್ಸಕ್ಕೆ ರೆಡಿಯಾಗಿ ನಿಂತಿದ್ದಾರೆ, ಇವತ್ತು ಬೆಳೆಸ್ತಿದ್ದಾರೆ. ಇಂಥ ಪ್ರೊಡ್ಯೂಸರ್ಗಳು ಇನ್ನೂ ಗಾಂಧಿನಗರದಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಉಳ್ಬೇಕು. ನನಗಿಂತ ಟ್ಯಾಲೆಂಟ್ಗಳು ಇಡೀ ಕರ್ನಾಟಕ ಜನ ತುಂಬ ಜನ ಇದ್ದಾರೆ. ಅಂಥ ಪ್ರತಿಭೆಗಳು ಹೊರಗಡೆ ಬರಬೇಕು. ಸುಮ್ಮನೆ ಎಲ್ಲರೂ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅನ್ನೋದೆಲ್ಲ ಕೈ ಹಿಡಿದು ಮಾಡಬೇಕು. ಇವ್ರು ಪ್ರೊಡಕ್ಷನಲ್ಲಿ ಮಾಡಿರೋದು ತುಂಬ ಖುಷಿ ಆಗುತ್ತೆ. ಮೂರ್ತಣ್ಣ ಒಂದು ಒಂದು ಅರ್ಧ ಅಷ್ಟು ದೊಡ್ಡ ಹೀರೋಗೆ ಏನು ಖರ್ಚು ಮಾಡಿದ್ದಾರೆ, ಆ ಬಜೆಟಲ್ಲಿ ಖರ್ಚು ಮಾಡಿ ಇವತ್ತು ನನ್ನ ಒಂದು ಕೋರ ಅನ್ನೋದು ಒಂದು ಸಿನಿಮಾ ರಿಲೀಸ್ ಮಾಡಿದ್ದಾರೆ. ಕರ್ನಾಟಕ ಫುಲ್ಲು ಒಂದು ಒಳ್ಳೆ ನ್ಯೂಸ್ ಆಗಿದೆ. ಎಲ್ಲ ಫ್ಯಾಮಿಲಿ ಆಡಿಯನ್ಸು, ಹುಡುಗರು, ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಸಿನಿಮಾ ನೋಡಿ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ. ನೀವು ಅಷ್ಟೇ ಮೀಡಿಯಾದವ್ರಿಗೆ ಹೇಳೋದಿಷ್ಟೇ, ಹೊಸ ಹೊಸ ಪ್ರತಿಭೆಗಳನ್ನ ಬೆಳೆಸಿ, ಆರೈಸಿ, ಆಶೀರ್ವಾದ ಮಾಡಿ ಬಡವ್ರ ಮಕ್ಕಳನ್ನ ಬೆಳೆಯೋದನ್ನೋದೆಲ್ಲ ಬೆಳೆಸ್ಬೇಕು ಕೈ ಹಿಡಿದು. ಯಾವಾಗಲೇ ನಾವು ಗೆಲ್ಲಕ್ಕಾಗೋದು. ಕೋರ ಸಖತ್ತಾಗಿ ಅದ್ಭುತವಾಗಿ ಸಕ್ಸಸ್ಫುಲ್ ಆಗಿದೆ ಸರ್. ನಿಮ್ಮ ಕಡೆನೂ ಒಂದು ಒಳ್ಳೆ ನಮಗೆ ಸಪೋರ್ಟ್ ಮಾಡಿ ಅನ್ನೋದು ನನ್ನ ಇಷ್ಟ ಸರ್. ತುಂಬ ಫೀಲ್ ಆಗುತ್ತೆ ಸರ್. ನಾವು ಇಲ್ಲಿ ನೋಡಿ, ಇವಾಗ ನಿನ್ನೆ ಬೆಂಗಳೂರಲ್ಲೆಲ್ಲ ಫುಲ್ ಎಲ್ಲ ಥಿಯೇಟ್ರ್ ಮಾಲ್ಗಳಿಗೆ ಹೋಗಿದ್ದು, ಇವತ್ತು ಹೋಗಿ ಕೃಷ್ಣ ಥಿಯೇಟ್ರಿಗೆ ಬಂದಿದ್ದು ಚಿಕ್ಕಬಳ್ಳಾಪುರದಲ್ಲಿ. ತುಂಬ ಖುಷಿ ನೋಡಿ, ಎಲ್ಲ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದಾರೆ, ತುಂಬ ಜನ ಒಳ್ಳೆ ಕ್ರೌಡ್ ಇದೆ. ಈ ಥಿಯೇಟ್ರಿಗೆ ಆಗ್ತಾ ಎಲ್ಲ ಸಿನಿಮಾಗಳು ಓಡ್ತಾ ಐತೆ. ಒಂದು ಒಳ್ಳೆ ಖುಷಿ ಇದೆ ಸರ್. ಎಲ್ಲ ಥಿಯೇಟ್ರಿಗೆ ವಿಸಿಟ್ ಮಾಡ್ತಾ ಇದೀವಿ. ಒಂದೇ ದಿನ ಎಲ್ಲ ಮಾಡೋಕ್ಕಾಗಲ್ಲ, ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕಡೆ ಹೋಗಿ ಮಾಡ್ತೀವಿ ಸರ್.
ಸರ್, ಈಗ ಪ್ರತಿಯೊಬ್ಬ ಡೈರೆಕ್ಟರ್ನ ಹೇಳ್ತೀವಿ ಅಂದರೆ ಸುಮಾರು ಕ್ಯಾರೆಕ್ಟರ್ಗಳು ಮಾಡ್ತೀವಿ. ಯಾವುದೋ ಒಂದು ಎರಡು ಕ್ಯಾರೆಕ್ಟರ್ ಹೈಲೈಟ್ ಆದರೆ ಸಾಕು ಅಂತ ಇರ್ತೀವಿ. ಇದರಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ ಜೊತೆಗೆ ಕಟ್ಟೋನ ಕ್ಯಾರೆಕ್ಟರ್, ಯಾಕಂದ್ರೆ ನಾನು ತುಂಬ ಪ್ರೀತಿ ಮಾಡಿ ಬರೆದಂತಹ ಪಾತ್ರ ಅದು. ಅದೇ ಪಾತ್ರಕ್ಕೆ ಜನಗಳು ಮನ್ನಣೆ ಸಿಕ್ಕಿದಾಗ ಅದಕ್ಕಿಂತ ಬೇರೆ ಏನು ಖುಷಿ ಸರ್? ಅದಲ್ಲದೆ ಅದಕ್ಕಿಂತ ಹೆಚ್ಚಾಗಿ ಎರಡು ಖುಷಿ ವಿಚಾರ ಅಂದರೆ, ಒಂದು ಅದ್ಭುತವಾದ ರೆಸ್ಪಾನ್ಸ್ ಸಿಗ್ತದೆ ಎಲ್ಲ ಕಡೆ. ನಮ್ಮ ಮೂರ್ತಿ ಅಣ್ಣಂಗೆ ದೊಡ್ಡ ದೊಡ್ಡ ಸ್ಟಾರ್ ಕಡೆಯಿಂದನೂ ಸಿನಿಮಾ ಮಾಡೋಕ್ಕೆ ಖಳನಾಯಕನಾಗಿ ಅವಕಾಶ ಸಿಗ್ತಾ ಇದೆ ಒಂದು. ನಮ್ಮ ಕಿಟ್ಟಿಯವರು ಕೂಡ ಆಫರ್ ಸಿಗ್ತಾ ಇದೆ. ಉತ್ತರ ಕರ್ನಾಟಕದ ಕಿತ್ಕೊಂಡು ಹೋಗ್ತೀವಿ ನೋಡಿ. ಇವರು ನಮ್ಮ ಡಿಸ್ಟ್ರಿಬ್ಯೂಟ್ರು ಸಾಕ್ಷಿ ಸಮೇತ ಕರ್ಕೊಂಡ್ ಬಂದಿದ್ದೀನಿ. ತುಂಬ ಹ್ಯಾಪಿಯಾಗಿದ್ದಾರೆ. ಇದಕ್ಕಿಂತ ಇನ್ನೇನು ಸರ್ ಬೇಕು? ಸೊ ಹೇಳೋದಷ್ಟೇ, ಕನ್ನಡ ಚಿತ್ರ ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ ಅಂತ ಹೇಳ್ತೀರಿ. ಈ ಕಂಟೆಂಟ್ ಯಾಕೆ ಮಾಡೋಕ್ಕಲ್ಲ ಅಂತ ಮಾಡಿದ ದೊಡ್ಡ ಉದಾಹರಣೆ ಕೋರ. ಯಾಕಂದರೆ ನಮ್ಮ ಮೂರ್ತಿ ಅಣ್ಣಂಗೆ ಒಂದೇ ಚಾಲೆಂಜ್ ಇತ್ತು, ನಾವು ಮಾಡ್ತಿರೋದು 6 ಕೋಟಿ ಕನ್ನಡ ಜನಗಳು ಎಲ್ಲ ಶ್ರೀ, ಬೇರೆ ತಮಿಳು ತೆಲುಗು ಇಲ್ಲೇನು ಬಂದು ಹೋಗ್ತಾ ಇದೆ, ನಮ್ಮ ಸಿನಿಮಾ ಮುಂದೆ ಇಟ್ಟರೆ ಅದು ಯಾವುದಕ್ಕೂ ಕಮ್ಮಿ ಇಲ್ಲ.